ದಾಖಲೆಯ ಐದನೇ ಹದಿನೈದನೇ ಬಜೆಟ್ ಮಂಡಿಸಿದ ಮುಖ್ಯಮಂತ್ರಿ ಗ್ಯಾರಂಟಿ ಗೆದ್ದರಾಮಯ್ಯ. ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಕಡಿಮೆ ಹೆಚ್ಚ ಗ್ಯಾರಂಟಿಗಳಿಂದ ಅಡ್ಡ ಪರಿಣಾಮವಾಗಿಲ್ಲ ಎಂಬುದು ಸಾಬೀತು. ವಿತ್ತೀಯ ಶಿಸ್ತು, ಹೆಚ್ಚು ಸಾಲ ಕಡಿಮೆ, ಹೆಚ್ಚು ಸಾಲ ಕಡಿಮೆ. ಕನ್ನಡಪ್ರಭದವರು ಬರೆದಿದ್ದಾರೆ, ಗ್ಯಾರಂಟಿಯಿಂದ ಅಭಿವೃದ್ಧಿ ಕಡೆಗೆ, ಗ್ಯಾರಂಟಿಯಿಂದ ಅಭಿವೃದ್ಧಿ ಕಡೆಗೆ. ಗ್ಯಾರಂಟಿ ಯೋಜನೆಗೆ ಮುಂದುವರಿ ಮುಂದುವರಿಸುವುದರ ಜೊತೆಗೆ ಹತ್ತು ವರ್ಷಗಳ ಅಭಿವೃದ್ಧಿ ಕನಸು ಬಿಚ್ಚಿಟ್ಟ ಸಿದ್ದು.
ಕಟ್ಟಿ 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 ಚಟ್ಟ ಕಟ್ಟಿ ಕಟ್ಟಿ ಚಟ್ಟ ಕಟ್ಟಿ ಕಾಂಗ್ರೆಸ್ಗೆ
ಮೂಲಸೌಕರ್ಯ, ಕೃಷಿ, ಶಿಕ್ಷಣ, ಆರೋಗ್ಯಕ್ಕೆ ವಿಶೇಷ ಒತ್ತು.
ಕಟ್ಟಿ ಕಟ್ಟಿ ಕಾಂಗ್ರೆಸ್ಗೆ ಚಟ್ಟ ಕಟ್ಟಿ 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 ಕಾಂಗ್ರೆಸ್ಗೆ ಚಟ್ಟ ಕಟ್ಟಿ ಕಾಂಗ್ರೆಸ್
ಉದಯವಾಣಿಯವರು ಬರೆದಿರೋದು. ಉದಯವಾಣಿ, ಉದಯವಾಣಿ ನಿಮ್ಮ ಮಂಗಳೂರಿನ ಮಣಿಪಾಲ್ ಪತ್ರಿಕೆ, ಅವ್ರು ಬರೆದಿರೋದು.
ಕಟ್ಟಿ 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 ಕಾಂಗ್ರೆಸ್ಗೆ ಚಟ್ಟ ಕಟ್ಟಿ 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 ಕಾಂಗ್ರೆಸ್ಗೆ ಚಟ್ಟ ಕಟ್ಟಿ ರೌಂಡ್ ಆಗ್ತಾ ಇದ್ದೀರಲ್ಲ.
ಬಜೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೇಂದ್ರಕ್ಕೆ ಏಟು, ರಾಜ್ಯಕ್ಕೆ ಸ್ವೀಟು. ಕೇಂದ್ರಕ್ಕೆ ಏಟು, ರಾಜ್ಯಕ್ಕೆ ಸ್ವೀಟು.
ಕಾಂಗ್ರೆಸ್ ಸತ್ತೋಯ್ತು ಕೈಯೆಲ್ಲ.
ಪಂಚರಾಜ್ಯಗಳ ಪಂಚ ಗ್ಯಾರಂಟಿಗಳ ನಡುವೆ ಎಲ್ಲರಿಗೂ ಇಷ್ಟಿಷ್ಟು ಕೊಡುವೆ ಸಿದ್ದು ಹದಿನೈದನೇ ಬಜೆಟ್ ವಿಶೇಷ ವ್ಯಾಪಕ ಟೀಕೆ. ಪ್ರಶಂಸೆಗಳ ನಡುವೆಯೂ ಐದು ಗ್ಯಾರಂಟಿ ಯೋಜನೆಗಳ ಮುಂದುವರಿಕೆ ಜೊತೆಗೆ ಅಭಿವೃದ್ಧಿಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒತ್ತು ಕೊಟ್ಟಿದ್ದಾರೆ, ಒತ್ತು ಕೊಟ್ಟಿದ್ದಾರೆ.
ಇದೇನು ಬಾವಿಯನ್ನ ನಿಮ್ಮೆನ್ಸ್ ಆಸ್ಪತ್ರೆ ಅಂತ ಕಾಣ್ತದೆ, ನನಗೆ ಡೌಟ್ ಆಗ್ತಿದೆ.
ವಿಜಯವಾಣಿ, ಸಿದ್ದರಾಮನ ಹುಂಡಿಯಲ್ಲಿ ಸಾಮಾಜಿಕ ನ್ಯಾಯ. ಸಿದ್ದರಾಮನ ಹುಂಡಿ ನಮ್ಮೂರು ಸಿದ್ದರಾಮನ ಹುಂಡಿಯಲ್ಲಿ ಸಾಮಾಜಿಕ ನ್ಯಾಯ. ಸಿದ್ದರಾಮಯ್ಯ ಹದಿನೈದನೇ ಬಜೆಟ್, ತಮ್ಮ ಹದಿನೈದನೇ ಬಜೆಟ್, ಸಿದ್ದರಾಮಯ್ಯ ಹದಿನೈದನೇ ಬಜೆಟ್. ನೀವು ಹಿಂಗೆ ಭಜನೆ ಮಾಡ್ಕೊಂಡೇ ಇರ್ಬೇಕು ಅಷ್ಟೇ, ನಿಮ್ಗೇನು ಜನ ಆಶೀರ್ವಾದ ಮಾಡಲ್ಲ, ಭಜನೆ ಮಾಡ್ಕೊಂಡೇ ಇರ್ಬೇಕು ಇವರು. ಹಾ ಮಾನ್ಯ ಅಧ್ಯಕ್ಷರೇ, ಆಮೇಲೆ ಹೀಗೆ ವಿವಿಧ ಪತ್ರಿಕೆಗಳು, ಟಿವಿಗಳು ನಮ್ಮ ಬಜೆಟ್ ಅನ್ನ ಪ್ರಶಂಸೆ ಮಾಡಿ ಬರೆದಿದ್ದಾವೆ, ಪ್ರಶಂಸೆ ಮಾಡಿ ಬರೆದಿದ್ದಾವೆ, ಪ್ರಶಂಸೆ ಮಾಡಿ ಬರೆದಿದ್ದಾವೆ. ನಮ್ಮ ಬಜೆಟ್ ಅನ್ನ ಎಲ್ಲ ಪತ್ರಿಕೆಗಳು, ಟಿವಿಗಳು ಕೂಡ ಪ್ರಶಂಸೆ ಮಾಡಿ ಬರೆದಿದ್ದಾರೆ. ಅದರಿಂದ ಇವರು ಹೇಳ್ತಕ್ಕಂಥ ಮಾತುಗಳಿದಾವಲ್ಲ, ಆಪಾದನೆಗಳು ಮಾಡ್ತಾ ಇದ್ದಾರಲ್ಲ, ಇವರು ಯಾವ ಯಾವ ಸತ್ಯಾಂಶದಿಂದ ಕೂಡಿರ್ತಕ್ಕಂಥ ಆಪಾದನೆಗಳಲ್ಲ, ಆಪಾದನೆಗಳಲ್ಲ. ಮಾನ್ಯ ಅಧ್ಯಕ್ಷರೇ, ಬಸವರಾಜ ಬೊಮ್ಮಾಯಿ ಅವರು ಒಂದ್ ಮಾತು ಹೇಳಿದ್ದಾರೆ. ಏನಪ್ಪಾ ಅದು ಅಂತಂದ್ರೆ, ಕೇಂದ್ರ ಸರ್ಕಾರವನ್ನ ಹೊಗಳಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರು ಕೇಂದ್ರ ಸರ್ಕಾರವನ್ನ ಹೊಗಳಿದ್ದಾರೆ. ಜೆ ಡಿ ಎಸ್ನವರು ಕೂಡ ಪೈಪೋಟಿಗೆ ಬಿದ್ದವರಂತೆ, ಅದನ್ನೇ ಮಾಡಿದ್ದಾರೆ, ಆ ಕೆಲಸನೇ ಮಾಡಿದ್ದಾರೆ, ಪೈಪೋಟಿಗೆ ಬಿದ್ದವರಂತೆ. I don't know. ನೀವು ಆ ಜೆ ಡಿ ಎಸ್ ಅಂತ ಇಟ್ಕೊಳ್ಳೋದು ಇದೆಯಲ್ಲ, ಜೆ ಡಿ ಜನತಾದಳ್ ಸೆಕ್ಯುಲರ್ ತೆಗೆದಾಕ್ಬಿಡಿ ದಯಮಾಡಿ.
ತೆಗೆದಾಕ್ಬಿಡಿ, ಬರೀ ಜನತಾದಳ ಅಂತ ಇಟ್ಕೊಳ್ಳಿ, ಜನತಾದಳ ಬಿಜೆಪಿ ಅಂತ ಇಟ್ಕೊಳ್ಳಿ. ಆ ಹಾ ಜೆ ಡಿ ಎಸ್
ರಾಜೇಗೌಡರು ಕೂತ್ಕೊಳ್ಳಿ.
ಜೆ ಡಿ ಅಂತ ಇಟ್ಕೊಳ್ಳಿ. ಇನ್ನು ಮುಂದೆ ಜೆ ಡಿ ಎಸ್ ಅಂತ ಇಟ್ಕೊಳ್ಳೋದು ಬೇಡ. ಯಾಕಂದ್ರೆ ನಾನು ಆ ಪಾರ್ಟಿ ಕಟ್ಟಿದಾಗ ನಾನು ಮೊದಲನೇ ಅಧ್ಯಕ್ಷ, ಕರ್ನಾಟಕದ ಮೊದಲನೇ ಅಧ್ಯಕ್ಷ. ಯಾಕೆ ಜೆ ಡಿ ಎಸ್ ಇಷ್ಟು ಅಂತ ಹೇಳಿದ್ರೆ, ಜನತಾದಳ ಡಿವೈಡ್ ಆಯ್ತು ಅವತ್ತು. ಡಿವೈಡ್ ಆಗಿ ಜನತಾದಳ ಎಸ್ ಮತ್ತು ಜೆ ಡಿ ಯು ಆಯ್ತು. ಜೆ ಡಿ ಯುನವರು ಬಿಜೆಪಿ ಸೇರಿ ಸರ್ಕಾರ ಮಾಡಿದ್ರು. J D U Janata Dal United ಅಂತ ಇಟ್ಕೊಂಡ್ರು, ನಾವು ಜನತಾದಳ ಎಸ್ ಅಂತ ಇಟ್ಕೊಂಡ್ರು. ದೇವೇಗೌಡರು, ನಾವು, ಆ, ಲಕ್ಷ್ಮೀ ಸಾಗರು, ಲಕ್ಷ್ ಲಕ್ಷ್ಮೀ ಸಾಗರು, ಆಮೇಲೆ ಇವರು ಎ ಕೆ ಸುಬ್ಬಯ್ಯನವರು, ಆಮೇಲೆ ಸಿಂಧಿಯಾ, ನಾನು, ಪ್ರಕಾಶ್, ನಾವೆಲ್ಲರೂ ಸೇರಿ ಜೆ ಡಿ ಎಸ್ ಅಂತ ಇಟ್ಕೊಂಡು, ನಾವೆಲ್ಲ ಸೆಕ್ಯುಲರ್ ಆಗ ಅದಕ್ಕೋಸ್ಕರ ಜೆ ಡಿ ಎಸ್ ಅಂತ ಇಟ್ಕೊಂಡು, ಅದಕ್ಕೋಸ್ಕರ ಜೆ ಡಿ ಯುಗೆ ಹೋಗ್ಲಿಲ್ಲ ನಾವು. ಈಗ ನೀವು ಜೆ ಡಿ ಎಸ್ ಬಿಜೆಪಿ ಜೊತೆ ಹೋಗಿದ್ದೀರಿ, ಅದರಿಂದ ತೆಗೆದಾಕ್ಬಿಡಿ, ದಯಮಾಡಿ ತೆಗೆದಾಕ್ಬಿಡಿ. ಅವ್ರ ಜೊತೆ ಯಾಕೆ ಹೋಗ್ತೀರಿ, ತೆಗೆದಾಕ್ಬಿಡಿ. ಇಲ್ಲ ನೀವು ಇರ್ಬೇಕು ಅನ್ನೋದಾದ್ರೆ ಹೊರಗಡೆ ಬರ್ರಿ, ಜೆ ಡಿ ಎಸ್ ಇಟ್ಕೋಬೇಕು ಅನ್ನೋದ್ರೆ ಹೊರಗಡೆ ಬರ್ರಿ. ಮಾನ್ಯ ಅಧ್ಯಕ್ಷರೇ, ಇವರು ಇಬ್ರು ಒಂದೇನೆ. ಬೊಮ್ಮಾಯಿ ಅವರು.